ಇದು ಸತ್ಯಭಾಮ ಸಂಚಿಕೆ ಎಂಬತ್ತೊಂದು. ಸುನಿ, ಎಲ್ಲಿದ್ದಿ ಮಾರೆ? ತನ್ನ ಗೆಳೆಯ ಸುನಿಲ್ಗೆ ಕರೆ ಮಾಡಿ ಕೇಳಿದ ಮಿಥುನ್. ನಾನೀಗ ಕೆಲಸದಲ್ಲಿದ್ದೇನೆ. ಎಂತ ಮಾರೆ, ಊರಲ್ಲಿದ್ದೀಯಾ ಈಗ ಎಂದು ಕೇಳಿದ ಸುನಿಲ್. ಮಿಥುನ್ ಊರಿಗೆ ಬಂದಾಗಲೆಲ್ಲ ಸುನಿಲ್ಗೆ ಕರೆ ಮಾಡುತ್ತಿದ್ದ, ಅವನನ್ನು ಭೇಟಿಯಾಗುತ್ತಿದ್ದ. ಇಬ್ಬರು ಬಾಲ್ಯದ ಗೆಳೆಯರು. ಹತ್ತನೇ ತರಗತಿ ತನಕ ಜೊತೆಯಲ್ಲೇ ಓದಿದವರು. ಮಿಥುನ್ಗೆ ಎಂಜಿನಿಯರ್ ಆಗಬೇಕು ಎಂದು ಅವನು ವಿಜ್ಞಾನ ವಿಭಾಗದಲ್ಲಿ ಸೇರಿದರೆ, ಅದೇ ಕಾಲೇಜಿನಲ್ಲಿ ಸುನಿಲ್ ವಾಣಿಜ್ಯ ವಿಭಾಗಕ್ಕೆ ಸೇರಿದ. ಅವನ ಗುರಿ ಎಂ ಬಿ ಎ ಮಾಡಿ ತದನಂತರ ತನ್ನ ತಂದೆಯ ರೆಸ್ಟೋರೆಂಟ್ ಬಿಸ್ನೆಸ್ ನೋಡಿಕೊಳ್ಳಬೇಕು ಎಂದಾಗಿತ್ತು. ಅದರಂತೆಯೇ ಅವನೀಗ ತನ್ನ ತಂದೆಯ ಜೊತೆ ರೆಸ್ಟೋರೆಂಟ್ ಬಿಸ್ನೆಸ್ ನೋಡಿಕೊಳ್ಳುತ್ತಿದ್ದಾನೆ. ಹೌದಾ, ನಿನ್ನ ಹತ್ರ ಮಾತಾಡಲಿಕ್ಕಿತ್ತು ನನಗೆ. ಸಂಜೆ ಬೀಚಲ್ಲಿ ಮೀಟ್ ಆಗುವ, ಆಗದಾ ಎಂದ ಸುನಿಲ್. ಆಯ್ತು ಮಾರೆ ಎಂದವ ಕರೆ ತುಂಡರಿಸಿದ. ಮಿತು, ತಿಂಡಿ ತಿನ್ನುವುದಿಲ್ಲನಾ? ಕೋಣೆಯಿಂದ ಹೊರಬರದ ಮಗನಿಗೆ ಕೇಳಿದರು ಭಾಗ್ಯರವರು. ಸ್ನಾನ ಮಾಡಿ ಮತ್ತೆ ತಿಂಡಿ ತಿಂತೇನಮ್ಮ ಎಂದವನಿಗೆ ಆಯಿತು ಬೇಗ ಬಾ ಎಂದು ತಮ್ಮ ಕೆಲಸದತ್ತ ಗಮನ ಹರಿಸಿದರು ಭಾಗ್ಯರವರು. ಮಿಥುನ್ ತಿಂಡಿ ತಿನ್ನುವಾಗಲೂ ಅವನು ಎಂದಿನಂತೆ ಇಲ್ಲ ಎನ್ನುವುದನ್ನು ಗಮನಿಸಿದ ಭಾಗ್ಯರವರು, ಮಗ, ಆಫೀಸಲ್ಲೆಲ್ಲ ಸರಿ ಉಂಟಲ್ಲ ಅಲ್ಲ ಕಾಳಜಿಯಿಂದ ಕೇಳಿದರು. ಎಂತಾಯ್ತಮ್ಮ, ಎಂತಕ್ಕೆ ಹೀಗೆ ಕೇಳ್ತಿದ್ದೀರಿ? ಅವರ ಮೊಗವನ್ನು ದಿಟ್ಟಿಸಿ ನುಡಿದ. ಎಂತ ಇಲ್ಲ, ಅಲ್ಲಿ ಕೆಲಸ ಕಷ್ಟ ಆಗೋದಿದ್ರೆ ಆ ಕೆಲಸ ಬಿಡು, ಬೇರೆ ಕೆಲಸ ನೋಡುವ ಎಂದರು. ಅಮ್ಮ, ನನಗೆ ಗೊತ್ತುಂಟು ನಾನಲ್ಲಿರುವುದು ನಿಮ್ಗೆ ಇಷ್ಟ ಆಗೋದಿಲ್ಲ ಅಂತ. ಆದರೆ ಎಂತ ಗೊತ್ತುಂಟಾ, ನಾನು ನನ್ನ ಕೆರಿಯರಲ್ಲಿ ಗ್ರೋ ಆಗಬೇಕಾದ್ರೆ ನಾನಲ್ಲಿ ಇಲ್ಲದಿದ್ದರೆ ಬೆಂಗಳೂರಿಗೆ ಹೋಗಬೇಕು ಎಂದು ಅವರಿಗೆ ಅರ್ಥ ಮಾಡಿಸಲು ಯತ್ನಿಸಿದ. ನೀನು ನಮ್ಮಿಂದ ದೂರ ಇದ್ದೀಯಂತ ಬೇಜಾರಿತ್ತು, ಆದರೆ ನೀನು ಸಂತೋಷವಾಗಿದ್ದೀಯಲ್ಲ, ಅದಕ್ಕೆ ನಾನೆಂತ ಹೇಳಲಿಲ್ಲ. ಈ ಸಲ ಬಂದಾಗ ನಿನ್ನ ಮುಖದಲ್ಲಿ ಸಂತೋಷವೇ ಇಲ್ಲ. ಹೇಳು ಮಗ, ಎಂತಾದರೂ ಪ್ರಶ್ನೆಯಾ? ಅವರ ಪ್ರಶ್ನೆಗೆ ತಬ್ಬಿಬ್ಬಾದವ, ಅದು ಎಂತ ಗೊತ್ತುಂಟಾ, ನನಗೆ ಬಸ್ಸಲ್ಲಿ ನಿದ್ರೆ ಸರಿಯಾಗಲಿಲ್ಲ, ಅದಕ್ಕೆ ನಿಮಗೆ ಹಾಗೆ ಕಾಣುದಾ ಏನೋ ಎಂದ ನಗುತ್ತಾ. ಅಷ್ಟೇ ಅಲ್ಲ? ಹೌದಮ್ಮ, ನೀನೆಂತ ಟೆನ್ಷನ್ ಮಾಡಬೇಡ, ಮಗ ಬಂದಿದ್ದಾನಲ್ಲ, ಎಂತಾದರೂ ಸ್ಪೆಷಲ್ ಮಾಡು ಎಂದವನ ಮಾತಿಗೆ ಕೊಂಚ ನೆಮ್ಮದಿಯಾಗಿತ್ತು ಭಾಗ್ಯರವರಿಗೆ. ಸಂತಸದಿಂದಲೇ ಅವನಿಗಿಷ್ಟವಾದ ಅಡುಗೆಯ ತಯಾರಿಯಲ್ಲಿ ತೊಡಗಿದರು. ಸಂಜೆ ಮಿಥುನ್ ಬೀಚ್ಗೆ ತಲುಪಿದವ ಸುನಿಲ್ಗಾಗಿ ಕಾಯುತ್ತಿದ್ದ. ಐದು ನಿಮಿಷದಲ್ಲಿ ಅವನ ಮುಂದೆ ಹಾಜರಾದ ಸುನಿಲ್. ಹಾಯ್ ಮಿಥು, ಎಂತ ಮಾರೆ, ಊರಿಗೆ ಬರದೆ ತುಂಬ ಆಯ್ತಲ್ಲ, ಹೇಗಿದ್ದಿ ಎಂದು ವಿಚಾರಿಸಿದ. ಹೌದಾ, ತುಂಬ ಆಯಿತು, ತುಂಬ ಕೆಲಸ ಇತ್ತು, ಹಾಗೆ ಬರಲಿಕ್ಕಾಗಲಿಲ್ಲ. ನಾನು ಹುಷಾರಿದ್ದೇನೆ, ನೀನು ಹೇಗಿದ್ದಿ? ನಾನು ಸಹ ಹುಷಾರಿದ್ದೇನೆ. ಆದರೆ ನಿಂಗೆ ಎಂಥದ ಆಗಿದೆ, ಚಪ್ಪೆ ಇದ್ದಿ, ಎಂಥ ಸಂಗತಿ ಮಾರೆ, ಲವ್ ಪ್ರಾಬ್ಲಮ್ಮಾ? ಕಣ್ಣು ಸಂಕುಚಿಸಿ ಕೇಳಿದ.
ಪ್ರಾಬ್ಲಮ್ ಅಂತಲ್ಲ ಮಾರೆ, ಅವಳಿಗೆ ಮನೆಯಲ್ಲಿ ಹುಡುಗ ನೋಡ್ತಿದ್ದಾರಂತೆ, ಅದಕ್ಕೆ ನನ್ನ ಹತ್ರ ಬಂದು ಅಪ್ಪನ ಹತ್ರ ಮಾತಾಡು ಅಂತ ಹೇಳ್ತಿದ್ದಾಳೆ. ಭಾಮ ಸಹ ಬೈತಾಳ ನನಗೆ, ಇಬ್ಬರು ಜೋರಿದ್ದಾರೆ ಎಂದ ಪುಟ್ಟ ಹುಡುಗನಂತೆ. ಭಾಮ ಹಾಗೂ ಆಶಾ ಇಬ್ಬರ ಬಗ್ಗೆಯೂ ಸುನಿಲ್ ಬಳಿ ಹೇಳಿದ್ದ ಮಿಥುನ್. ಅವರಿಬ್ಬರನ್ನು ನೇರವಾಗಿ ನೋಡದಿದ್ದರೂ ಮಿಥುನ್ ಅವರ ಬಗ್ಗೆ ಹೇಳಿ ಹೇಳಿ ಸುನಿಲ್ಗೂ ಅವರ ಬಗ್ಗೆ ತಿಳಿದಿತ್ತು. ಈಗ ಎಂತ ಮಾಡಬೇಕು ಅಂತಿದ್ದಿ? ನನಗೆ ಇಪ್ಪತ್ತೈದು ವರ್ಷ ಆಗ್ತದಷ್ಟೆ, ಇಷ್ಟು ಬೇಗ ಮದುವೆ ಆಗಲಿಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಎಂತ ಗೊತ್ತುಂಟಾ, ಆಶಾ ತುಂಬ ಬೇಜಾರಲ್ಲಿದ್ದಾಳೆ. ಅವಳು ಹೇಳೋದು ಮದುವೆ ಇಷ್ಟ ಇಲ್ಲ ಅಂತ ಮನೆಯಲ್ಲಿ ಕೇಳಿದರೆ ಅಪ್ಪನ ಹತ್ರ ಯಾವಾಗ ಸಹ ಎಂಥ ಕಾರಣ ಹೇಳೋದು ಅಂತ. ಅವಳು ಹೇಳೋದು ಸಹ ಸರಿಯಲ್ಲ. ಅದಕ್ಕೆ ನಾಳೆ ಅವಳ ಮನೆಗೆ ಹೋಗಿ ಮಾತಾಡುವ ಅಂತ ತೀರ್ಮಾನ ಮಾಡಿದ್ದೇನೆ. ಆದರೆ ಎಂಥದೋ ಹೆದರಿಕೆ ಆಗ್ತದ. ತನ್ನ ಮನದ ಮಾತುಗಳನ್ನು ಹೇಳಿ ಮುಗಿಸಿದ. ಅವನ ಮಾತುಗಳನ್ನು ಆಸ್ಥೆಯಿಂದ ಆಲಿಸಿದ ಸುನಿಲ್, ನಿನ್ನ ಮನೆಯಲ್ಲಿ ಈ ಸಂಗತಿ ಹೇಳಿದ್ದೀಯಾ ಎಂದು ಕೇಳಿದ. ಇಲ್ಲವಾ, ಅಮ್ಮ ಈಗ ಸಹ ನನ್ನನ್ನು ಸಣ್ಣ ಹುಡುಗನಾಗಿ ಕೇರ್ ಮಾಡ್ತಾರೆ, ಅವರ ಹತ್ರ ಹೋಗಿ ನನಗೆ ಮದುವೆ ಮಾಡಿಸಿ ಅಂತ ಹೇಳುವುದು ಹೇಗೆವಾ? ಮತ್ತೆಂತ ಮಾರೆ, ಅವರಿಗೆ ಗೊತ್ತಿಲ್ಲದೆ ಆಶನ ಮನೆಗೆ ಹೋಗುದಾ ನೀನು? ಹುಬ್ಬೇರಿಸಿದ. ಅದು ತಪ್ಪಲ್ಲನ, ನಂಗೆಂತ ಮಾಡಬೇಕಂತ ಗೊತ್ತಾಗುದಿಲ್ಲ ಮಾರೆ, ಸೋತವನಂತೆ ನುಡಿದ. ಮಿತ್ತು, ನೀನೆಂತ ಸಣ್ಣ ಹುಡುಗನಲ್ಲ, ನೀನು ಸುರುವಿಗೆ ಅಪ್ಪ ಅಮ್ಮನ ಹತ್ರ ಹೀಗೀಗೆ ಸಂಗತಿ ಅಂತ ಹೇಳು, ಮತ್ತೆ ನಾಳೆ ಅವಳ ಮನೆಗೆ ಹೋಗಿ ಮಾತಾಡು, ಮತ್ತೆಂತಾಗ್ತದ ನೋಡುವ, ಜಾಸ್ತಿ ಟೆನ್ಷನ್ ಮಾಡಬೇಡ ಎಂದು ಸಂತೈಸಿದ. ಸುನಿ, ನಾಳೆ ನನ್ನೊಟ್ಟಿಗೆ ನೀನು ಸಹ ಬಾ, ಒಬ್ಬನೇ ಹೋಗ್ಲಿಕ್ಕೆ ಸರಿಯಾಗೋದಿಲ್ಲ. ಲವ್ ಮಾಡುವಾಗ ನನ್ನ ಹತ್ರ ಕೇಳಿ ಮಾಡಿದ ಅಣಕಿಸುವಂತೆ ನುಡಿದ ಸುನಿಲ್. ಎಂತ ಮಾರೆ, ನಾನು ತಮಾಷೆ ಮಾಡಿದ್ದ, ನಾನಿನ್ನೊಟ್ಟಿಗೆ ಬರ್ತೇನೆ, ಆದರೆ ನಿನ್ನ ಆಶನ ಅಪ್ಪನಿಗೆ ನಾನಿಷ್ಟಾಗಿ ನನ್ನನ್ನು ಅಳಿ ಅಂತ ಒಪ್ಪಿದರೆ ಎಂತ ಮಾಡ್ತಿ ಎಂದು ಕೇಳಿದ ಸುನಿಲ್ನನ್ನು ದಿಟ್ಟಿಸಿದ ಮಿಥುನ್. ಸುನಿಲ್ ಸ್ಫುರದ್ರೂಪಿ ಎನ್ನುವುದರಲ್ಲಿ ಸಂದೇಹವಿಲ್ಲ. ನೀನು ತುಂಬ ಚಂದ ಇದ್ದಿ ಸುನಿ, ಅವಳಪ್ಪನಿಗೆ ನೀನು ಇಷ್ಟ ಆದರೆ ಸಾಗ್ಬೋದು, ಆದರೆ ಉಂಟಲ್ಲ ಆಶಾ ನಿನ್ನನ್ನು ಒಪ್ಪಲಿಕ್ಕಿಲ್ಲ, ಅವಳಿಗೆ ನಾನಿಷ್ಟ ಎಂದು ನಗು ಬೀರಿದ. ನಿನ್ನ ಆಶೆ ನನಗೆ ಬೇಡವಾ, ನನ್ನ ಹುಡುಗಿಯಲ್ಲಿ ದಳ ಏನ, ನೀನು ಸುರುವಿಗೆ ಅಪ್ಪ ಅಮ್ಮನ ಹತ್ರ ಮಾತಾಡಿ ಮತ್ತೆ ನನಗೆ ಫೋನ್ ಮಾಡು ಎಂದವನಿಗೆ ಆಯ್ತಾ ಫೋನ್ ಮಾಡ್ತೇನೆ ಎಂದ. ಗೆಳೆಯರಿಬ್ಬರು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತು ಹರಟಿ ತದನಂತರ ಮನೆಯ ದಾರಿ ಹಿಡಿದರು. ಅಮ್ಮ ಎಂದು ಮನೆಗೆ ಬಂದವಳೇ ತಾಯಿಯನ್ನು ಅರಸಿ ಅಡುಗೆ ಕೋಣೆಯತ್ತ ನಡೆದಿದ್ದಳು ಆಶಾ. ಇದೇನು ಸುದ್ದಿ ಇಲ್ಲದೆ ಬಂದಿದ್ದಿ? ಆಶಾ ಬರುವ ವಿಷಯ ತಿಳಿಸಿರ್ಲಿಲ್ವಲ್ಲ, ಹಾಗಾಗಿ ಕೇಳಿದರು ಅವಳ ತಾಯಿ ಮಮತಾರವರು. ಈಗೆಂತ ನಾನು ಹೋಗಬೇಕಾ? ನನ್ನ ಮನೆಗೆ ಬರಲಿಕ್ಕೆ ಎಂತಕ್ಕೆ ಹೇಳಬೇಕು? ಹುಸಿ ಮುನಿಸಿನಿಂದ ನುಡಿದಳು.
ಕೋಪ ಒಂದು ಬೇಗ ಬರ್ತದೆ ಹುಡುಗಿಗೆ. ಬೇಗ ಕೈ ಕಾಲು ಮುಖ ತೊಳೆದು ಬಾ, ಊಟ ಬಡಿಸ್ತೇನೆ ಎಂದವರೇ ಬೇಗ ಬೇಗ ತಮ್ಮ ಕೆಲಸ ಮುಗಿಸಿದರು. ಫ್ರೆಶ್ ಆಗಿ ಬಂದವಳು, ನೀವು ಸಹ ಕೂತ್ಕೊಳ್ಳಿ, ಒಟ್ಟಿಗೆ ಊಟ ಮಾಡುವಲ್ಲ ಎಂದಾಗ ಅವಳ ಮಾತಿಗೆ ತಲೆ ಆಡಿಸಿದವರು ಅವಳಿಗೆ ಊಟ ಬಡಿಸಿ ತಾವು ಅವಳ ಪಕ್ಕದಲ್ಲೇ ಕುಳಿತರು. ಅಮ್ಮನ ಕೈರುಚಿ ಎಂದರೆ ಹೇಳಬೇಕೆ, ಬಾಯಿ ಚಪ್ಪರಿಸಿಕೊಂಡು ಊಟ ಮಾಡಿದಳು. ಸ್ವಲ್ಪ ಅನ್ನ ಹಾಕ್ಲಿಯಾ? ಮಗಳ ತಟ್ಟೆ ಖಾಲಿಯಾಗಿದ್ದನ್ನು ಕಂಡು ಮಮತಾರವರು ಕೇಳಿದಾಗ, ಬೇಡ ಸಾಕು ಎಂದಳು. ಎಂತ ಬೇಡ, ಸರಿ ತಿನ್ನು, ಕಳೆದ ಸಲಕ್ಕಿಂತ ಸಪೂರಾಗಿದ್ದಿ ಈ ಸಲ. ಅಲ್ಲಿ ಸರಿ ತಿನ್ನೋದಿಲ್ವಾ ನೀನು? ತಿಂತೇನಮ್ಮ, ಆದರೆ ನೀನು ಮಾಡುವಷ್ಟು ಟೇಸ್ಟ್ ಇಲ್ಲ ಅಲ್ಲಿಯ ಫುಡ್ ಎಂದಳು. ಈಗ ಗೊತ್ತಾಯ್ತಾ ಮನೆ ಊಟವೇ ಒಳ್ಳೆಯದು ಅಂತ? ಮೊದಲು ಅದಾಗೋದಿಲ್ಲ ಇದಾಗೋದಿಲ್ಲ ಅಂತ ಹೇಳ್ತಿದ್ದಿ, ಈಗೆಲ್ಲ ತಿಂತಿ. ನಿಮಗೆ ಬಟಾಟೆ ಇಷ್ಟ ಇಲ್ಲಲ್ಲ, ಈಗ ನೋಡು ತಿನ್ನೋದು ಎಂದವರ ಮಾತಿಗೆ, ಅದು ಹೌದು, ಇಲ್ಲಿಂದ ದೂರ ಹೋದ ಮೇಲೆ ಗೊತ್ತಾದದ್ದು ನಮ್ಮ ಮನೆ ಊಟವೇ ಒಳ್ಳೆಯದಂತ. ಅಪ್ಪ ಬರುವಾಗ ತಡ ಆಗ್ತದಾ ಎಂದಳು. ನಿನ್ನಪ್ಪ ಈಗ ಊಟ ಮಾಡಿ ಹೋಗಿದ್ದಷ್ಟೆ, ಇನ್ನು ಸಂಜೆ ಆಗ್ಬೋದು ಬರುವಾಗ. ನಾನು ಸಂಜೆ ಕೃಷ್ಣ ಮಠಕ್ಕೆ ಹೋಗುವ ಅಂತ ನೆನೆಸಿದೆ, ನೀನು ಸಹ ಬಂದಿದೆಯಲ್ಲ, ಹೋಗಿ ಬರುವನಾ? ಆಯ್ತಮ್ಮ ಹೋಗುವ, ತುಂಬ ಆಯ್ತಲ್ಲ ಹೋಗದೆ. ಅಪ್ಪು ಬರ್ತಾನಾ? ಎಲ್ಲಿ ಅವ ಕಾಣುದಿಲ್ಲಲ್ಲ? ತನ್ನ ತಮ್ಮ ನಿತಿನ್ ಬಗ್ಗೆ ವಿಚಾರಿಸಿದಳು. ಅವನಿಗೆ ಸ್ಪೆಷಲ್ ಕ್ಲಾಸ್ ಉಂಟಂತೆ, ಬರುವಾಗ ಸಂಜೆ ಆಗ್ಬೋದು. ಈ ವರ್ಷ ಆದರೆ ಡಿಗ್ರಿ ಆಗ್ತದಲ್ಲ ಒಂದು ಎಂದರು. ಆಯಿತು, ಸ್ವಲ್ಪ ಹೊತ್ತು ಮಲಗ್ತೇನೆ ಎಂದವಳು ತನ್ನ ಕೋಣೆಯತ್ತ ನಡೆದಿದ್ದಳು. ಮುಂದುವರಿಯುವುದು.